ಏನ್ ಹಾಡತ್ತೆ ಇದು ಮುದುಕಿ ಮುರಿದ ಕಾಲಿಲೇನೋ ಓದಿತ್ ನೋಡ್ ನಾನು. ಮುರಿದ ಕಾಲ ಇನ್ನೇನ್ ಹೊಳೆ ಮುರಿಲೇವ್ವ.
ಮತ್ ಮುರಿದೈತಿ. ಹೌದಾ?
ಅಯ್ಯವ್ವ
ಏನ್ ತಗೊಂಬಯ್ಯ?
ತರ್ತನ್ ಗಪ್ರಿ, ನಿನ್ನ ದವಾಖಾನ್ಯಾಗ ಓದ್ ಹೋಗೋದ್ ಬಂದೆ ಅಂದ್ರ ಬರೋಬ್ಬರಿ ಆಕತ್ ನಿನಗ.
ಏನ ಏನ್ ಮತ್ತೆ ಹೊಳ್ಳಿ ಮಾತಾಡ್ತಿ? ಹ ಏನ
ಮುರಿದ ಕಾಲಿಲೇನ ಒದ್ಯಾತೈತಿ ಇದು ಮುದುಕಿ. ತರ್ತನ್ ಗಪ್ಪ ಎಣ್ಣಿ.
ಹೋಗ್ತಾರ ನೀ ನೋಡು, ಎಲ್ಲಿ ಕಾಲ್ ಮುರ್ದೈತಿ. ಬಲ್ಲವ್ರು ಹೇಳ್ಯಾರ, ಸಸಿಗೊಂದ್ ಕಾಲ ಬಂದ್ರ ಅತ್ತಿಗೊಂದ್ ಕಾಲ್ ಬರಾಕ ಬೇಕ. ಯವ್ವ ಯವ್ವ, ಎಂತ ಹಣಿಬಾರ್ ಹೊತ್ತೇವ, ಕಾಲ್ ಮುರ್ಕೊಂಡ ಕುಂಡಿ ಎಳಿದ್ ಬತ್ ನನ್ನ ಪರಿಸ್ಥಿತಿ. ಯವ್ವ ಯಪ್ಪ, ಈಗ ಯಾರಿಲ್ಲ, ಅಡ್ಗಿ ಮಾಡ್ಕೊತ ಒಳಗ್ ಕೂತಾಳು.
ಅತ್ತಿ
ಯವ್ವ ಯವ್ವ ಯವ್ವ, ಯಾಕೆ ಒದ್ರಾಕೈತಿ ಯವ್ವ? ಯವ್ವ ತಂಗಿ, ಯವ್ವ ಓ ಯವ್ವ
ಅತ್ತಿ ಇಲ್ಯಾಕ್ ಬಂದ್ ಕೂತ್ರಿ? ಅಲ್ಲಿ ಕುರ್ಸಿದ್ನೆ
ಯವ್ವ, ಏನ್ ಮಾಡ್ಲಿ, ಗಾಳಿಗಟ್ಟ ಬಂದ್ ಕುಂಡ್ರಬೇಕಂತಂದ ಕೂತಾನಿ.
ಅಲ್ರಿ, ಒಂದ್ ಯಾವ್ದಲ್ಲಿ ಕುಂದ್ರಾಕ ಬರ್ದಲ್ಲ, ನಾ ಮೊದ್ಲ ಕಾಲ್ ಮುರ್ಕೊಂಡರಿ. ಆ ಮತ್ ಏನ್ರ ಮಾಡ್ಕೊಂಡ್ರಿ ಅಂದ್ರ ಯಾರ್ ಜೀವಕ್ ನಿಗ್ರ ಹಾಕ್ಬೇಕತ್ತೀರಿ ನೀವ್?
ಯವ್ವ ತಂಗಿ, ನನಗ ಕಾಲ್ ಹೊಡ್ಯಾಕತೈತಿ, ಬಂದ್ ಕೂತಾನಿ. ಅಲ್ಲಿ ಒಂದಿಟ್ಟ ಈಚ ಕಡೆ ಕಾಲ್ ಆಚೆ ಎತ್ತಿಡ.
ಹಾ ಅತ್ತಿ, ನಿಂದ ಮುರ್ದದ ಕಾಲ ಈದ ಇದನ್ನೇ ಇದಕ್ಕೇನಾಗೈತ್ರಿ?
ಯವ್ವ,
ಇದನ್ಯಾಕೆ ಎತ್ತಿಡ್ಬೇಕ?
ಮತ್ ಇದನ್ನ ಎತ್ತಿಟ್ರ ಸೀದಾ ಹೋಗಿ ಕಟ್ಟಿ ಮ್ಯಾಲ ಕೂತ್ ನೋಡ್ತರು. ಇದ್ ಮುರ್ದದ್ ಕಾಲ್ ಐತಿ, ಇದ್ ಹೆಂಗ್ ಹೇಳ್ತೈತಿ ನೀವು ಒಬ್ಬಾಕೆ ಹೋಗ್ಬೇಕಾರ?
ಅವ್ವ ಏನ ಯವ್ವ ವ್ಯವಸ್ಥೆ ಮಾಡುದ್ ಪತ್ತ.
ಯವ್ವ ಯವ್ವ, ಇದು ನೋಡ್ ಕಾಲು ಮುರಿಬೇಕೈತಿ.
ಅವ್ವ
ನೀನ್ ಇಟ್ಟು ಬರ್ಲಿ. ಯವ್ವ, ಏನಾರ ಯಾಕೈತ ಯವ್ವ?
ನಾ ಯಾಕ್ ಮುರಿಲ್ರಿ, ನೀವ ಬಿದ್ದು ಮುರ್ಕೊಂಡರಿ.
ನನ್ ಗಂಡಿದ್ರ ಇದ್ ಯಾಕ್ ಪರಿಸ್ಥಿತಿ ಬರ್ತಿತ್ ನನಗ? ಮಗಾನು ಆಕಿ ಹಿಂಬಾಲ ಅಡ್ಡಾಡ್ತಾನ. ಏ ಗಂಡ ಹೆಂಡತಿ ಇಬ್ರು ಜೋಡಾಗ್ಯಾರ ನೋಡ್, ನನ್ ಕೊಲ್ಬೇಕಂತ ಮಾಡ್ಯಾರ. ಯಾವ ಲಗ್ಗ ಸಾಯ್ಲತ್ತಾರ ನೋಡಿ ಇಬ್ರು ಗಂಡ ಹೆಂಡತಿ ಕೂಡಿ.
ಏ ಮುದೋಡಿ, ಆ ನನ್ನ ಬಡಿತಿ ಕಾಲ್ ಮುರ್ಕೊಂಡ ಲೋಲ್ ಯಾಕ್ ಕೂತಾಳ ಮಾತಾತ ವ್ಯವಸ್ಥೆ ಮಾಡ್ರ ನನ್ನ ನನ್ನ ಬಡಿತೆ ನಾ ಮುದೋಡಿ.
ದೊಚ್ಚವಾಟ ತಿವುದೆ ಅಂದ್ರ ನೋಡ ನಿನ್ನ. ಯವ್ವ ಯವ್ವ, ಹಿಂಗ್ ವ್ಯವಸ್ಥೆ ಮಾಡ್ದ ಅಕಸ್ಮಾಲ ಎಟ್ಟೆತ್ತು ಕುಕ್ಕರ್ ಸಾಕತೈದಿ ಕಾಲ.
ಆ ಯಾರ ಎತ್ತೆತ್ತು ಕೊಕ್ಕರ್ಸದ್ ನಿನ್ ಕಾಲ?
ನನ್ ಎಟ್ಟು ಉರ್ಸಾಕತ್ತೈದಿಲ್ಲ, ಮರ್ರ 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 ಹತ್ಲತ್ತ ನೋಡ್ ನಿನಗ. ನನ್ನಂತ ತಾಯಿ ಇಲ್ದ ಕುಂಡ್ರೆ ಕಸ್ಮಾಲ್ ಹೆಂಗ್ಸ
ಅತ್ತಿ, ನಮ್ಮ ಅವ್ಗ ನಿನ್ನಂತ ಪರ್ಸಂಗ ಬರ್ಬಾರ್ದತ್ತೇಳಿ ನಿನ್ನ ವ್ಯವಸ್ಥೆ ಮಾಡತ್ತೇನ್ ತಾಯಿ ಅಂತ ತಿಳಿದ ಬಿಸಿ ಬಿಸಿ ರೊಟ್ಟಿ ಮಾಡೇನಿ, ತಿನ್ನಕತ್ತ ಬಾ.
ನೀವ್ದಾಗ ಹೇಳ್ಬೇಕೈತಿ ಏನ? ಮೊದಲ ಸಂಡಾಸ್ ಬಂದತಿ, ಮೊದಲ ಸಂಡಾಸ್ ಕರ್ಕೊಂಡ್ ಹೋಗಿ ಬರ್ಬಾ.
ಅವ್ವ ಅತ್ತಿರಿ, ನೀವೇನ್ ಎತ್ತುತ್ತೀರ ನನಗ? ವಾಜ್ಯದಾರಿ. ಆ ನಿನ್ ಮಗ ಬರ್ತಾನ ಕುಂದ್ರ, ನಿನ್ ಮಗ ಬರಾಟ ಎತ್ಕೊಂಡ್ ಹೋಗಿ ಇಳಿಸಿ ಬರ್ತಾನ ಆ ಕಡೆ ಸಂಡಾಸ್ ಮಾಡಾಕೆತ.
ಯವ್ವ, ನನ್ನ ಮಗ ಬರ್ತಕ ತಡ್ಕೋದಾಗಂಗಿಲ್ಲ. ಬುಟ್ಟ್ಯಾಗ ಮಣ್ ಹಾಕೊಂಡ್ ಬಾ, ಅದ್ರಾಗ ಸಂಡಾಸ್ ಮಾಡ್ತಾನ, ಹೋದ್ ಹೋಗದ್ ಬರಕ್ಕೆ.
ಎಲ್ಲಿದ ದರಿದ್ರ ಗಂಟು ಬಿದ್ದಿ? ಆ ನಿನಗ ಬುಟ್ಟ್ಯಾಗ ಮಣ್ಣ್ ಹಾಕಿ ಕೊಡುದು ಸಂಡಾಸ್ ಮಾಡಾಕ ಓದ್ ಉಗದ್ ಬರ್ಲೇನ? ನನಗ ಅದೇನು ಗೊತ್ತಿಲ್ಲ, ಪಟ್ಟಗಟ್ಟ ಮಾಡಿ ಹಾಕಾಕಿನ. ಆ ಸಂಡಾಸ್ ಓದ್ ಉಗದ್ ಬಾ, ಹುಚ್ಚಿ ಬಳೆ ಅಂದ್ರ ನನ್ ಕೈಲಿ ಆಗುದಿಲ್ಲ. ಒಂದ್ ಆಳ್ ಇಡತ್ ಹೇಳಿ ನಿನ್ ಮಗಗ.
ಹಂಗಾರ ಸೀರಿಯಾಗ ಸಂಡಾಸ್ ಮಾಡ್ಕೊಂಡು ಹೋಗ್ಕೊಂಬರ್ತ ನೀನ.
ಒಂದ್ ಆಳ್ ಇಟ್ಕೋ ಆಳ.
ಹಾ, ಆ ಇಟ್ಕೊಳಕ್ ಏನ್ ನಮ್ ಬಾಗಿಲಿಗೆ ಬಂದ್ ಅಸ್ತಿ ಅಲ್ರಿಲ್ಲ.
ಬುಟ್ಟ್ಯಾಗ ಮಣ್ಣ್ ಹಾಕಿ ಕೊಡುದು ಬುಟ್ಟ್ಯಾಗ ಸಂಡಾಸ್ ಮಾಡಾಕ ಓದ್ ಉಗದ್ ಬರ್ದನ್ನ, ಅದೇನು ಗೊತ್ತಿಲ್ಲ. ನಿನ್ ಮಗ ಬರ್ತಾನ ಕುಂದ್ರ. ಆ ಆ ಬರಾಟೆ ಹೋಯ್ತಾನ ನಿನ್ನ.
ಯವ್ವ ತಡ್ಕೊಳನ ಆಗೋತ್ತ, ಹೊಟ್ಟೆ ಬಾಳ ಮುರಿಯಾಕತೈತಿ. ಹೋಗ ಮಣ್ಣು ತರೋಗ ತರೋಗತ್ ಹೇಳಾಕತ್ತೇ ನಿನ್ನ.
ಎಲ್ಲಾ ಮುದುಕಿ ನನ್ನ ಒದಿತೆ. ಏನ್ ನೀ ಮನ್ಯಾಗ ಇಟ್ಕೊಂಗ್ರ ನೀನ್? ಈ ಮನ್ಯಾಗ ಜಾಗ ಇಲ್ಲ, ನೀನ್ ಎಳದ್ ಉಗಿತಾನ ಆ ಕಡೆ ಹೊರಗ.
ಯವ್ವ ಬರ್ರಿ, ಯವ್ವ, ಏ, ಯವ್ವ, ಬರ್ರಿ, ಏ, ಯವ್ವ, ಬರ್ರಿ, ಯವ್ವ, ಮನೆಗಾರ್ ಬರ್ರಿ.
ಎಲ್ಲಾ ಮುದುಕಿ ಆ ಮತ್ತ ಬೊಬ್ಬ ಬೊಬ್ಬಟ್ ಮಾಡ್ತ ಬೊಬ್ಬಟ್ ಮಾಡ್ತಿ.
ಯವ್ವ, ಯವ್ವ, ಬಿಡೆ, ಯವ್ವ, ಯವ್ವ,
ಆ ಬಬ್
ಏ ತಂಗಿ, ಹಂಗ್ಯಾಕ ಅಯ್ಯೋ ಕಾಲ್ಗಿಲ್ ಮುರಿದಿ ಪಾಪ ಬರ್ದ.
ಬಿಡೆ. ಅಯ್ಯೋ.
ಎಲ್ಲಿ ಚಿಗಾವ ಆಕಿನ ಎಳದ ಉಗ್ಯಾತಿಲ್ಲ. ಜಳಕ ಮಾಡ್ಸಾಕ ಕುಂಡ್ರಸಾತೇನ್, ಬಿಸಿ ರೊಟ್ಟಿ ಮಾಡೇನಿ, ಜಳಕ ಮಾಡಿ ಊಟ ಮಾಡಿಸ್ಬೇಕಂತ ಹೇಳಿ ತಂದ್ ಕುಣ್ಸೇನಿ ಇಲ್ಲಿ.
ನಾ ಏನ್ ನೋಡಿಲ್ಲ ನೇವ ಕಾಲ್ ಹಿಡ್ದು ಜಗ್ಗಾಕತ್ತಿದ್ದೆ ದವಾ ಕೇಳ ನಿನ್ ಗಂಡ ಎಲ್ಲಿ ಹೋಗ್ಯಾನ?
ಚಿಗಾವ ನನ್ ಗಂಡ ಎಲ್ಲೇ ಹೊರಗ್ ಹೋಗಿ ಬರ್ತತ್ ಹೋಗ್ಯಾನ. ಅತ್ತಿ ನಾನ್ ನಿನ್ನ ಕಾಲ್ ಹಿಡ್ದು ಎಳ್ದೇನೇನ ಹೇಳ ಚಿಗೋನ್ ಮುಂದ ಕಾಲ್ ಹಿಡ್ದು ಎಳ್ದೇನೆ ಅಂತ ಹೇಳತ್ತಾರು. ಜಳಕ ಮಾಡಕ್ರ ಅತ್ತಿ ಅತ್ತಿ ಹೇಳಿ ತಂದ್ ಕುಣ್ಸಾಕತ್ತೇನಿ.
ಜಳಕ ಮಾಡ್ಸಕ್ಕಿದ್ರ ಮರಾದ್ಲೆ ಬಸ್ಲಾಗ ಮಾಡ್ಸೋದು ಕಾಲ್ ಹಿಡ್ದು ಎಳಿತಾರನ್ನ ಹೇಳ್ತೀನಿ ಗಪ್ ನಿನ್ ಗಂಡನ ಮುಂದ.
ಚಿಗೋವ ಹೇಳ್ಬೇಡ ಯವ್ವ ನನ್ ಗಂಡನ್ ಮುಂದ, ನನ್ ಬಡದ ಕೊಲ್ತಾನ ನನ್ ಗಂಡ. ಯವ್ವ ನಾ ಕಾಲ್ ಹಿಡ್ದು ಎಳ್ದಿಲ್ಲ ಚಿಗವ್ವ, ಹೇಳ್ಬೇಡ, ನಿನ್ ಕೈ ಮುಗಿತಾನ.
ಇಟ್ಟ ಬೇಕಾಗಿತ್ ನನಗೂ. ಬರ್ಲಿ ನನ್ನ ಮಗ, ಹೇಳ್ತಾನ ನನ್ನ ಮಗನ ಮುಂದ, ಕೈ ಮುಗಿತಾನ ತಾಳ ಮತ್ತ. ಬರ್ಲಿ ಅವ ನನ್ನ ಮಗ, ಎಷ್ಟೊತ್ತಿ ಬರ್ತಾನ ಬರ್ಲಿ, ಹೇಳೇ ಒಳಗ್ ಹೋಗ್ತಾನ ಎದ್ದ. ಹಾ,
ಏ ಮುದೋಡಿ, ನನ್ ಗಂಡ ನಾ ಹೇಳ್ದಂಗ ಕೇಳ್ತಾನ, ನಿನ್ ಮಾತ್ ಕೇಳಂಗಿಲ್ಲ ಅವ. ನೀ ದುನೇ ಹೇಳ ನಂಬಂಗಿಲ್ಲ ಅವ. ನಿನ್ ಕಾಲ್ ಮುರ್ದತಿ, ಎದ್ದ ಹೆಂಗ್ ಒಳಗ್ ಹೊಕ್ಕಿ, ಹೋಗಾಕ ಬರಂಗಿಲ್ಲ ನಿನಗ.
ಅಟ್ ಮೋಡಿನ ಮಾಡ್ಯದೆ, ಬುಟ್ಟಿಗೆ ಹಾಕೊಂಡೆ ನನ್ನ ಮಗನ. ಬೇಕಾರೆ ಈ ಮನ್ಯಾಗ ನೀ ಬಾಳೆ ಮಾಡಿರ್ಬೇಕು ಅಂದ, ಬೇಕಾರೆ ನಾ ಬಾಳೆ ಮಾಡಿರ್ಬೇಕು ಅಂದ. ಬರ್ಲಿ ಅವ ನನ್ನ ಮಗ.
ಏ ಅತ್ತಿ, ನಾನ್ ಯಾವಾಗ ಎದ್ರ ಹಾಕೋದಿಲ್ಲ. ಈ ಮನ್ಯಾಗ ನೀ ಬಾಳೆ ಮಾಡ್ತೆ ನಾ ಬಾಳೆ ಮಾಡ್ತನತ್ತ ನನಗ ಸವಾಲ್ ಹಾಕಾತೇದಿ. ಇಲ್ಲೋಡಿಲೆ, ನೀ ಏನ ಹರಿದ ಕ್ಯಾಲ, ನಿನ್ನ ಗಂಡ ಇಲ್ಲ ಸತ್ತ ನಿಗರ್ ಹೋಗ್ಯಾನ ಮಣ್ಣ ಹಿಡ್ದ. ಆ ಯಾರ್ ಜೋಡಿ ಒಗಸಾಡಿ ಬಾಳೆ ಮಾಡಾಕಿ ಮುದುಕಿ ಗೋರಿಗೆ ಹೊಟ್ಟಾಳ, ಒಗಸಾಡಿ ಬಾಳೆ ಮಾಡಾಕಿ ಮಗನ ಬಾಳೆ ಹಾಳ್ ಮಾಡ್ಬೇಕತ್ತೆ ನಾನ್ ಮುದೋಡಿ. ಇನ್ನ ನಿನ್ನ ಜಳಕಾನ ಮಾಡ್ಸಂಗಿಲ್ಲ, ಊಟಾನ ಮಾಡ್ಸಂಗಿಲ್ಲ, ನಿನ್ ಎದ್ರಕ್ಕೆ ನಾಂಗಿಲ್ಲ ಕುಂದ್ರ ಅಟ್ಟ.
ಹಗನಿಗಿತ್ತಿ ಕಾಲ್ ಮುರಿದೈತಿ ಅಂತ ನೀ ತಿಳ್ಕೊಂಡಿರ್ಬೇಕ. ಈ ಮನಿ ಒಡ್ಸೋದಸಿಂದ ಕಾಲ್ ಮುರಿದೈತಿ ಅಂತ ಹೇಳತ್ತೇನೆ ಬೋಳಿ. ಇವ್ವ ಮಳಿ ಬರಾಕೈತ್, ಆಕಿ ನನ್ನ ಸಸಿ ಅಂತಿ ನಾನು ಒಯ್ಯಂಗಿಲ್ಲ ಒಳಗ್ ಕರ್ಕೊಂಡ, ನಾನ ಎದ್ದು ಒಳಗ್ ಹೋಗ್ತಾನ.
ಹಾ ಒಳಗದಾಳ, ಮತ್ ಬರ್ಗನ ನೋಡಿಗಿದ್ದಾಳ. ಈಕದೇನ್ ಕಾಲ್ ಮುರಿದೈತೆ, ಮತ್ ಜಗಳ ತೆಗಿತೈತಿ. ನನ್ನ ಮಗ ಬರ್ತಕ ಇಲ್ಲೇ ಕುಂಡಿರ್ತಾನ ನೋಡು. ಒಂದ್ ಯಾವಾಗ ಹೋಗ್ಯಾನ ಓ ಮನಿ ಹೋದ ಕಡೆನ ನೋಡ, ಆ ಕಡೆ ಮನಿ ಕಡೆ ಒಂದ್ ಇಟಾರ ಯಾಚರತೇನ. ನಮ್ಮ ಅವ್ವನ ಕಾಲಾರ ಮುರಿದೈತಿ, ಹಂಗ ಏನ ಅನ್ನೋದು ವಿಚಾರ ಐತೇನ. ಹೋತಂದ್ರ ಆ ಕಡೆ ಬತ್ತಂದ್ರ ಮನಿಗ್ ಬತ್ತಂದ್ರ ಆ ಕಡೆ ಹೋಗಂಗಿಲ್ಲ, ಆ ಕಡೆ ಬತ್ತಂದ್ರ ಮನಿಗ್ ಬರಂಗಿಲ್ಲ. ಸಾಕಾಗಿ ಹೋಗೈತಿ ನನ್ ಮಗನ ಕಾಲಾಗ ನನ್ ಗೊತ್ತ.
ಯವ್ವ ಚಾ ಊಟ ಆತಿಲ್ಲ?
ಎಲ್ಲಿ ಚಾ ಎಲ್ಲಿ ಊಟ ಯಪ್ಪ, ನನ್ನ ಮನ್ಯಾಗ ಯಾರ್ ದಿಕ್ಕೋ ದಿಶಿಯೋ, ನನಗ ಯಾರ್ ಹಾಕವ್ರದಾರೋ ಯಪ್ಪ.
ಯವ್ವ ಹಂಗೆಲ್ಲ ಅಳಿಬೇಡಗಪ್ಪವ.
ಹಂಗ
ಅದಕ್ಕೆ ಹೇಳಿ ನಾನು ನಿನಗೆ ದವಾಖಾನಿಗೆ ಹೋಗುಣವ, ಅಲ್ಲೇ ಇರಕ್ಕೆ ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ? ಸ್ವರ, ಏ ಸ್ವರ ಬಾಯ್ಲಿ.
ಯಾಕ್ರಿ ಯಾಕ್ ಉದ್ರತ್ತಾರ? ಅತ್ತೆ ಕಳತಾಳ್ರಿ? ಹಾ ಅತ್ತೇರಿ ಯಾಕ್ರಿ ಅಳಾತೇರಿ? ಏನಾಗೈತ್ರಿ? ಯಾಕ್ರಿ?
ಅವ್ವ ವ್ಯವಸ್ಥೆ ಮಾಡಂಗಿಲ್ಲನ, ಮೊದಲ ವಯಸ್ಸು ಅದಕ್ಕೆ, ಹಳಿ ಹೊಟ್ಟಿ ಹಸು ಹೆಂಗ್ ತಡ್ಕೋತೈತಿ ನೋಡು, ಅಳಾಕೈತಾಳು. ಯವ್ವ ಅಳಿಬೇಡವ, ನೀ ಸಣ್ಣ ಹುಡುಗರ್ಗಿತ್ತೆ ನೋಡ, ಈ ಮನ್ಯಾಗ ಇರೋದು ಬೇಡ, ನೀ ದವಾಖಾನ್ಯಾಗ ಇರಕ್ಕಿಂತ ಒಂದ್ ತಿಂಗಳ ಅಲ್ಲೇ ವ್ಯವಸ್ಥೆ ಮಾಡ್ತಾನ. ನರ್ಸ್ ಬಾಯ್ಗಳ ನಿನ್ನ ವ್ಯವಸ್ಥೆ ಮಾಡ್ತಾರೆ ಎಲ್ಲ.
ನಾ ಎಲ್ಲಾರ್ಗಿ ಬ್ಯಾಸರಾಗೇನ್ ತಮ್ಮ, ನಿಮಗ ನಿನ್ ಹೇದ್ಗಿ ಬ್ಯಾಸರಾಗೇನಿ, ನಿನಗೂ ಬ್ಯಾಸರಾಗೇನಿ. ಯಾವಾಗ ಈ ಮನ್ಯಾಗಿಂದ ಹೊರಗ್ ಹಾಕ್ಲಿ ಅಂತ ಕೂತಾರ ಇಬ್ರು ಗಂಡ ಹೆಂಡತಿ ವಿಚಾರ ಮಾಡ್ಯಾರಿ. ನಾ ಎಲ್ಲಿ ಹೋಗಿ ಏನ್ ಮಾಡ್ಕೋದಿ ಹೇಳ, ಹೆಂಡತಿ ಸೆರಗಿಡ ಜಗ್ಗಾಕತಿ.
ಯವ್ವ ಒಂದ್ ಮಾತಾಡಂತ ಹುಟ್ಟ ಹನ್ನೆರಡು ಮಾತಾಡ್ತಿಲ್ಲ, ನಾ ಬ್ಯಾಸರ ಆಗಿದೆ ಅನ್ಯ ನಿನಗ. ಆ ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ, ನೀ ಮನ್ಸಿಗೆ ನೋವು ಮಾಡ್ಕೊಂಡ ಅಳ್ಳಾಕ್ ಹೋಗ್ಬೇಡ. ನೋಡ, ಒಟ್ಟ ಅವ್ವನ್ ಒಂದ್ ತಿಂಗಳ ದವಾಖಾನ್ಯಾಗ ಇಡುನು.
ಹಾನ್ರಿ.
ಇಲ್ಲಿ ಮಂದಿ ಕೈಲೆ ಅವ್ರ ವ್ಯವಸ್ಥೆ ಮಾಡುವಾರ, ಮಗನು ವ್ಯವಸ್ಥೆ ಮಾಡುವಾರ ಮಂದಿ ಅನ್ನೋದು ಬೇಡ. ಯವ್ವ ಮೊದಲ್ ದವಾಖಾನಿಗೆ ಹೋಗುನು ಬಾ ನಾವ್.
ಹಾ ಹೇಳ್ರತ್ತಿ ದವಾಖಾನ್ಯಾಗ ಉಗುದ್ ಬರ್ತೀವಿ ನಿನ್ನ.
ನಾ ಯವ್ವ ನಾನು ಅಲ್ಲಿ
ಅಳ್ಕೋತ್ ಕುಂದ್ರದ ಚಲೋ ಅಲ್ಲ, ಮನ್ಯಾಗ ಮನೆ ಮುಂದ ಕರ್ಗಾಲ್ತಾನ. ಹೇಳ ದವಾಖಾನ್ಯಾಗ ಉಗುದ್ ಬರ್ತೀವಿ ನಿನ್ನ.
ಬ್ಯಾಡವ್ವ ದವಾ ಅಲ್ಲಿಯಪ್ಪ, ನಾ ದವಾಖಾನಿಗೆ ಅಲ್ಲಿ ಹೋಗಿ ಅಲ್ಲಿ ನನ್ ದವಾಖಾನೆ ಕೆರಿವ್ರಿ ಅಂದ್ರ ಡಾಕ್ಟರ್ ಸೂಜಿ ಮಾಡಿ ನನ್ ಕೊಲ್ತಾನೆಪ್ಪ.
ಹೇಳ,
ನಾ ಒಟ್ಟ ಅಲ್ಲಿಯಪ್ಪ.
ಜೀವದ ಮೇಲೆ ಎಟ್ಟ ಆಸೆ ಇಟ್ಟಾಳ ಇಕ್ಕಿ, ಮತ್ತೆ ಮನ್ಯಾಗ ಅಳ್ಕೋತ್ಕೊಂಡ್ರು ಸರಿ ಅಣ್ಣಿದ. ಆ ನೋಡವ್ವ, ನರ್ಸ್ ಬಾಯಿಗಳಿಗೆ ನಾ ಎಲ್ಲ ಹೇಳ್ತೇನೆ, ಅವ್ರೇನು ಹಂಗ ಮಾಡಂಗಿಲ್ಲ. ಹಂಗ ಕೊಲ್ಲುದಿದ್ರೆ ದಿವಸ ದವಾಖಾನಿಗೆ ಮಂದಿ ಹೋಗ್ತೀರನ? ಆ ಮಳ್ ಬುದ್ಧಿ ಬಿಟ್ಟು ಬಿಡದನ.
ಅಲ್ಲಿ ದವಾಖಾನ್ಯಾಗ ಯಾಕೆ ಹೋದ್ ಹೋಗಿತ್ತೋ ಯಪ್ಪ. ನಾನು ನೀನ ಒಂದಿಟ್ಟ ಇಸಾ ಕೊಡ ಕುಡದ ಅದನ್ನ ಸಾಯ್ತೀನಪ್ಪ. ಅಲ್ಲಿ ನಾ ಒಟ್ಟ ದವಾಖಾನಿ ಬ್ಯಾಡಪ್ಪ.
ಅತ್ತರಿ ಹಿಂಗ್ಯಾಕ್ ಮಾಡತ್ತೇರಿ ಸಣ್ಣ ಹುಡುಗರ್ಗತೆ?
ಅಲ್ಲಿಯಪ್ಪ.
ಗಪ್ರಿ. ನಿಮ್ ಮಗಗ ನೌಕರಿ ಐತಿ, ಆ ತಿಂಗಳ ಅರವತ್ ಸಾವಿರ ರೂಪಾಯಿ ಪಗಾರ ಬರ್ತೈತಿ. ಅದಾನ ಒಂದ್ ಹತ್ ಸಾವಿರ ಅಲ್ಲ ಅಂದ್ರ ಅಂದ್ರ ನರ್ಸ್ ಬಾಯಿಗಳು ಕೊಟ್ರ ಬರುತನ ವ್ಯವಸ್ಥೆ ಮಾಡ್ತಾರ ನಿಮ್ದ. ನೀವ್ ಯಾಕ್ ಚಿಂತೆ ಮಾಡ್ತೀರಿ? ನಿಮ್ನ ಯಾಕ ಸೂಜಿ ಮಾಡ್ಕೊಳ್ತಾರ? ಅದನ್ನ ತಲ್ಯಾನ್ ತೆಗೀರತ್ತೀರಿ ನೀವು.
ಏಯ್, ಹೊಟ್ಟೆ ಹಸದೈತ ಅಂದ ನಾನು ಎರಡ್ ರೊಟ್ಟಿ ಕೊಡೋಣ, ಒಂದ ರೊಟ್ಟಿ ಕೊಟ್ಟದಿ ಯಾಕತ್ ಕೇಳಾಕತ್ತಾನ? ಸಂಡಾಸ್ ಮಾಡ್ಕೊತಿ, ಸೀರೆ ಆಗತ್ತಿ.
ಏಯ್, ಅವ್ವಾಗ ಹೊಡೆ ತುಂಬ ಊಟ ಕೊಟ್ಟಿಲ್ಲ, ನಿನ್ನ ಮನ್ಯಾಗ ಎದಕ್ ಇಟ್ಟೈತಿ? ಆ ಅವ್ವ ವ್ಯವಸ್ಥೆ ಮಾಡತ್ ಹೇಳಿನಿಲ್ಲೋ? ಆ ಮತ್ತ ಅವ್ವ ಅಳ್ತಾಳಂತೆ, ಯಾಕೆ ಅಳ್ತಾಳ್ರಿ ಅಂತ ಅರಿದಂಗೆ ಕೇಳ್ತೇನ ಹೊಡೆದು.
ತಮ್ಮ, ಇದಟ್ಟ ಅಲ್ಲ, ಸಂಡಾಸ್ ಬಂದತಿ, ಕರ್ಕೊಂಡ್ ಹೋಗ. ನಾನು ಎಳ್ದ್ ಹೋಗಿತಾಳ ನಾನ.
ಇಟ್ಟೆಲ್ಲ ಮಾಡತ್ತಿದ್ದಿ ನಮ್ಮ ಅವ್ವಾಗ. ಈ ಮನ್ಯಾಗ ಜಾಗ ಎಲ್ಲಿ ನಿನಗ? ನಡಿ ಇಲ್ಲಿಂದ. ನಮ್ಮವ್ವನ ವ್ಯವಸ್ಥೆ ಮಾಡ್ತಾಳತ್ತೇಳಿ ನೀ ಹೇಳ್ದಂಗ ನಾ ಕೇಳಕತ್ತೇನಿ. ನಮ್ಮ ಅವ್ವನ ಕಾಲದ ಕಸದ ಮಾಡಿದೆ ಅಂದ್ರೆ ಈ ಮನ್ಯಾಗ ಜಾಗ ಎಲ್ಲಿ ನಿನಗ? ನಡಿ ಇಲ್ಲಿಂದ ಎದ್ದ.
ಹೂವ ಇಲ್ರಿ, ಆತಿ ಸುಳ್ಳ ಹೇಳತ್ತಾರ. ಆಕಿಗೆ ಮೂರ್ ಹೊತ್ತು ಬಿಸಿದ್ ಬಿಸಿದ ಮಾಡಿ ಕೊಟ್ಟೇನ್ರಿ. ಸುಳ್ಳ ಹೇಳತ್ತಾರ ನಿಮ್ ಮುಂದ ನಾನು ಬಡಿಲಿ ಅಂತ ಹೇಳಿ. ನಾ ಅಂತ ಮನುಷ್ಯ ಅಲ್ರಿ. ಓ ಬಿಡ್ರಿ, ನಾನ ಹೋಗಂದ್ರ ಎಲ್ಲಿ ಹೋಗ್ಲ?
ಸುಳ್ಳು ಹೇಳಕಕ್ಕಿನ ಸಣ್ಣ ಹುಡುಗಿನ? ಆ ಸಣ್ಣ ಹುಡುಗಿ ವಯಸ್ಸಾದಕ್ಕಿನ ಮಕ್ಕಳಂಗ್ ಜೋಪಾನ ಮಾಡೋದಕ್ಕೆ ಇಟ್ಸಿನ ಮಂಗ್ಯಾನ ಹಂಗ ನನ್ನ ಜೋಡಿ ಹುಡುಗಾಟ ಮಾಡತ್ತಿದ್ದೇನ?
ಓ
ಏ ಬಾಡೆ, ಕೈ ಬಿಡ. ಆಕಿ ನನ್ನ ಮಗಳಿದ್ದಂಗ ಎಲ್ಲಿ ಹೊರಗ್ ಹಾಕ್ಬೇಕೈತಿ? ಆಕಿ ಬೇಕ ನನಗ ಮನ್ಯಾಗ. ಇಲ್ಲಿ ಏನ್ ಜಿಗ್ದಾಡಾಕ್ತದೆ ಆಕಿ ಮ್ಯಾಗ?
ಯಾಕ ನಿನ್ನ ವ್ಯವಸ್ಥೆ ಮಾಡಂಗಿಲ್ಲ ಅಂದ್ರ ಅಕ್ಕಿ ಹಾಕಿ ಆಕಿ ಮನ್ಯಾಗ?
ಹಂಗಲ್ಲ ಹೋಯಪ್ಪ, ಆಕಿನ ಹೊರಗ್ ಹಾಕಿದೆ ಅಂದ್ರ ನಾ ಕಾಲ್ ಮುರಿದಕ್ಕೆ ಯಾರು ವ್ಯವಸ್ಥೆ ಮಾಡ್ತಾರು? ನಿನ್ ಹೊಟ್ಟಿಗೆ ಯಾರು ಮಾಡಿ ಹಾಕಾರ? ನನ್ ಹೊಟ್ಟಿಗೆ ಯಾಕೆ ಮಾಡ್ತಾ ಮಾಡಿ ಹಾಕಾರ? ಇರ್ಲಿ ಆಕಿ ನನ್ನ ಮನ್ಯಾಗ.
ನಮ್ಮವ್ವ ಹೇಳತ್ತು ಉಳ್ಕೊಂಡಿ, ನಡಿ ಒಳಗ. ಯವ್ವ, ನೀನು ಇಲ್ಲಿ ಜಗಳ ಮಾಡ್ಕೋತ ಕುಂಡ್ರದು ಬೇಡ.
ಹ್ಮ್, ಹೇಳಪ್ಪ.
ಆ ಹೆಂಗ್ಸ ಒಂತ ಸಂಗ್ ಇರ್ತೈತಿ, ಒಂತ ಸಂಗ್ ಇರ್ತೈತಿ.
ಹೌದ್ ನನ್ನ ಮಗನ.
ಅದಕ್ಕ ಬೇಡ, ನೀ ದವಾಖಾನಿಗೆ ಇರಕ್ಕೆ ಬಾ, ನಾನು ಅಲ್ಲೇ ಇರ್ತೇನೆ, ಆರಾಮಾಗಿ ಬರಕ್ಕೆ.
ಯಪ್ಪ ತಮ್ಮ, ದವಾಖಾನಿಗೆ ಯಾಕ? ಆಕಿ ವ್ಯವಸ್ಥೆ ಮಾಡ್ತಾಳ. ಆಕಿ ಕೈಯಾಗ ಮುಳ್ಳು ಮುರಿದತೇನ? ಮಾಡ್ಲೇ ವ್ಯವಸ್ಥೆ. ದವಾಖಾನಿಗೆ ಎಲ್ಲಿ ಹಾಕ್ತಿ? ಕಂಡಪಟ್ಟಿ ರೊಕ್ಕ ಬೇಡ್ತಾರು.
ಹಂಗಾದ್ರ ನಾ ಒಂದಿಟ್ಟ ಆಫೀಸ್ನಾಗ ಕೆಲಸ ಐತಿ, ಹೋಗಿ ಬರ್ತೇನ. ಹಾ, ಒಳಗ್ ಬಿಡ್ಲೇನ?
ಹ್ಮ್, ಹೋಗಿ ಬಾಯಪ್ಪ. ಹ್ಮ್, ಬಾಯಪ್ಪ, ಒಳಗ್ ಬಿಡು ಬಾ.
ಏ ಮತ್ ಸಂಡಾಸ್ಗೆ ಬೇರೆ ಹೊಕ್ಕೊಳತಿಲ್ಲ, ಸಂಡಾಸ್ಗೆ ಬಿಟ್ಟು ಬರ್ತೇನೆ ಬಾ, ಎತ್ತಕೊಂಡು ಹೋಗಿ.
ಯಪ್ಪ, ಗಂಡಸಾಗಿ ನೀ ಎತ್ಕೊಂಡ್ ಹೋಕೇನ? ನೋಡಿದ ಜನ ಏನ್ ಅಂದಿತ್ತು? ನಿನ್ ಹೇತಿನ ಕಳಸು, ಕರ್ಕೊಂಡ್ ಹೋಗ್ತಾಳ.
ಸುವರ್ಣ ಬಾ ಇಲ್ಲಿ.
ಯಾಕ್ರಿ, ಯಾಕ್ ಹೋದ್ರತೇರಿ?
ಅವ್ವ ಸಂಡಾಸ್ ಕಳತ್ತ, ಆಕಿನ ಕೈ ಹಿಡಿದು ಕರ್ಕೊಂಡು ಹೋಗಿ ಮೆಲ್ಕಾಸ ಇರ್ಲಿ, ಕೈ ಎತ್ಕೊಂಡರೆ ಹೋಗ.
ಕರ್ಕೊಂಡ್ ಹೋಗ್ಕೊಂಡ್ ಕೈ ಹಿಡ್ದು.
ಅವ್ವ ನೀ ಹಠ ಮಾಡ್ಬೇಡ, ಮೆಲ್ಕಾಸ್ ಹೋಗಿ ಬಾ, ನಾ ಹೋಗಿ ಬರ್ತೇನೆ. ಹಾ, ಕೈ ಹಿಡಿದು ಕರ್ಕೊಂಡು ಹೋಗಕಿನ.
ಹೋಗಿ ಬಾಯಪ್ಪ.
ನೀವು ಲಗುಟ್ ಬರ್ರಿ, ಅತ್ತ ಹೋಗ್ಬೇಡ್ರಿ. ಸರಿ ಹೇಳ್ರಿ, ಸಾವ್ಕಾಸ ಕರ್ಕೊಂಡ್ ಹೋಗ್ಕೊಂಡ್.
ಯವ್ವ.
ಅವ್ವ ಅತ್ತಿರಿ
ಯವ್ವ, ನನಗೇನು ಹೇಳಕ್ ಬರ್ತೈತೇನ? ಆ ಹೊತ್ಕೊಂಡ್ ಹೋಗ ನಾನು.
ಹೊತ್ಕೊಂಡ್ ಹೋಗ್ಬೇಕ್ರಿ.
ಹಾ, ಚೆರಿಗೆ ಇಲ್ಲಿ ಏನಿಲ್ಲ, ನಡ್ರಿ ಅತ್ತಿನ ಅತ್ತಿ. ನೀ ತೆರ್ಗಿ ತಗೋಬೇಕ, ಎತ್ಕೊಂಡ ನನ್ ತಗೊಂಡ್ ನಡಿಯವ್ವ ಇಲ್ತಕ್ಕ ಸಂಡಾಸ್ ಯಾಕ.
ಯವ್ವ ಅತ್ತಿ ನನಗೇನ್ ಎತ್ತುತ್ತೆ ಯವ್ವ ನೀ?
ಹಂಗಾರ ಬುಟ್ಟಿ ತಗೊಂಬರೋಗ್ ಮಣ್ಣ್ ಹಾಕೊಂಡ ಅಲ್ಲಿ ಒಳಗ್ ಕರ್ಕೊಂಡ್ ಹೋಗಿ ಬುಟ್ಟ್ಯಾಗ ಸಂಡಾಸ್ ಮಾಡ್ತಾನ, ತಲಿ ಮ್ಯಾಗ ಹೊತ್ಕೊಂಡ ತಿಪ್ಪ್ಯಾಗ ಹೋಗದ್ ಬರೋಗ್ ಬೋಸಡಿ.
ಲೂ ಕರಂಬತ್ತೆವ್ವ ನನಗ. ಆಗ ನಿಮ್ ಮಗ ಇದ್ ಹೇಳ್ಬೇಕ್ರಲ್ಲ, ಎತ್ಕೊಂಡ್ ಹೋದ್ ಕುಣಸ್ತಿದ್ದ ಕಡೆ.
ಗಂಡಸನ ಮುಂದ್ ಸಂಡಾಸ್ ಕುಂಡ್ರತ್ತೇನ? ಹ್ಮ್
ಆತಳ್ರಿ, ತಗೊಂಡ್ ಬರ್ತನ್ ಬುಟ್ಟಿ.
ಹೋಗ್ತಾರೋಗ. ಶಾರೋನ್ ಕಾಲ್ ಮುರಿದೈತೆ ನೀವು ತಿಳ್ಕೊಂಡಿರ್ಬೇಕ, ನನ್ನ ಕಾಲೇನ್ ಮುರ್ದಿಲ್ಲ. ಬುಟ್ಟ್ಯಾಗ ಸಂಡಾಸ್ ಮಾಡ್ತಾಳಂತಂದ ನಾಟಕ ಹಾಕಿ ನಿನ್ನ ಇರ್ತೀನಿ, ನೆಟ್ಟಾಗ ಮೆಣಸಿನ್ಕಾಯಿ ಹಾಕಿ ಇರ್ತೀನಿ. ಈಕಿನ ನಾ ಅರಿ ಬಡ್ತಿಗೆ ಒಟ್ಟು ಗಂಟ ಮಟ್ಟಿ ಕಟ್ಕೊಂಡ್ ಹೋಗ್ಬೇಕು ನೋಡ. ಕಡಿಗೆ ನಮ್ಮ ತಮ್ಮನ ಮಗಳನ್ನ ಮಾಡ್ಕೋತಾನ. ಕಾಲ್ ಮುರ್ದೈತೆ, ಕಾಲ್ ಎಲ್ಲಿ ಮುರ್ದೈತ್ ನೋಡ್ ನನ್ ಕಾಲ. ಈಕಿನ ಇನ್ನ ಬಿಡಂಗಿಲ್ಲ ಸಡ್ಲಿಕಿನ. ಈಕಿನ ಏನ್ ಮಾಡ್ಕೋದ್ ಮಾಡ್ಕೊಂಡ್ ಈಕಿನ ಹೊರಗ್ ಹಾಕಿ ನಮ್ಮ ತಮ್ಮನ ಮಗಳನ್ ತಗೊಂಡ ತೀರ್ತಾನೆ. ಹಾ ನೋಡಿ ಎಲ್ಲಿ ಮುರ್ದೈತ್ ಕಾಲ್ ನೋಡ್ದ, ಎಷ್ಟ್ ಸಾವಿರ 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 ಹೊಕ್ಕಾವ. ಬಾ ನೀನ್, ಬಾ ನೀನ್, ಇನ್ನ ಅಟ್ಟಿ ಬಾ, ಇನ್ನ ಇನ್ನ ಮಾಡ್ತಾನ ನೀನ್. ಈಗೇನ್ ಹೇಳ್ತಿ ನಿನ್ನ ನಿನ್ನ ಸಣ್ಣಂಗನೆ ಐತಿ ನೀನ್.